ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರುವಂತಹ ಸೀರಿಯಲ್ಗಳು ನಿಜವಾಗಲೂ ಕೂಡ ಒಂದಕ್ಕಿಂತ ಒಂದೊಂದು ಡಿಫ್ರೆಂಟ್ ಆಗಿದ್ದಾವೆ ಅಂತಲೇ ಹೇಳ್ಬೋದು. ನನಗೊಬ್ರು ತುಂಬ ತುಂಬ ಡಿಮ್ಯಾಂಡ್ ಮಾಡಿ ಕೇಳಿರುವಂತಹ ಈ ಒಂದು ವಿಡಿಯೋ ಯಾವ್ದಪ್ಪ ಈ ಸೀರಿಯಲ್ ಅಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ ಪ್ರಸಾರವಾಗುವಂತಹ ಭಾಗ್ಯಲಕ್ಷ್ಮಿ ಸೀರಿಯಲ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಬಗ್ಗೆ ಮೇಡಮ್ ನಿಮ್ಮ ಒಪಿನಿಯನ್ ಏನು? ಈ ಸಮಾಜದಲ್ಲಿ ಭಾಗ್ಯಲಕ್ಷ್ಮಿ ಸೀರಿಯಲ್ಲು ಆಯಿತಾ ಅದು ಒಳ್ಳೆಯದಾ ಇಲ್ಲ ಕೆಟ್ಟದಾ? ಭಾಗ್ಯಲಕ್ಷ್ಮಿಯಲ್ಲಿ ಬರುವಂತಹ ಕೆಲವೊಂದು ಸನ್ನಿವೇಶಗಳು ನಿಜವಾಗ್ಲೂ ಸಮಾಜಕ್ಕೆ ಒಳ್ಳೇದಾ? ಇದ್ಯಾಕೋ ನನಗೆ ತಪ್ಪಾಗಿ ಕಾಣಿಸ್ತಾ ಇದೆಯಲ್ಲ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಹೇಳ್ಬಿಟ್ಟು ಒಬ್ರು ನನಗೆ ಆಯ್ತಾ ಈ ಒಂದು ವಿಡಿಯೋ ಮಾಡಲೇಬೇಕು ಅಂತ ಕೇಳಿದ್ರು. ಓಕೆ, ಭಾಗ್ಯಲಕ್ಷ್ಮಿ ಸೀರಿಯಲ್ಲು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ತುಂಬ ದಿನಗಳಿಂದ ಅಲ್ಲ, ತುಂಬ ತಿಂಗಳುಗಳಿಂದ ಬರ್ತಾ ಇದೆ. ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಏನಿದೆ ಅಂತ ನೋಡೋದಾದರೆ ಖಂಡಿತವಾಗೂ ಇದರಿಂದ ಸಮಾಜಕ್ಕೆ ಕೆಟ್ಟದಾಗುತ್ತಾ ಅಂತ ನನ್ನನ್ನು ಕೇಳೋದಾದರೆ ಖಂಡಿತವಾಗೂ ಸಮಾಜಕ್ಕೆ ಕೆಟ್ಟದಾಗುವಂತಹ ವಿಷಯ ಇಲ್ಲ ಇದರಲ್ಲಿ. ಅದಲ್ಲದೇನೆ ಇಲ್ಲಿ ನೀತಿ ಪಾಠ ಇದೆ. ಈ ನೀತಿ ಪಾಠನ ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕೆಂತಂದರೆ ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ನೋಡಿ ಭಾಗ್ಯ, ಅದೇ ರೀತಿ ತಾಂಡವ್, ತಾಂಡವ್ನ ಅಪ್ಪ ಅಮ್ಮ, ಅದೇ ರೀತಿ ತಾಂಡವ್ ಮತ್ತು ಭಾಗ್ಯನ ಎರಡು ಮಕ್ಕಳು ಮತ್ತು ತಾಂಡವ್ನ ಒಬ್ಬ ಪ್ರೇಯಸಿ ಆಯಿತಾ, ಜ್ಯೇಷ್ಠನ ಶ್ರೇಷ್ಠ, ಅದಾದ್ಮೇಲೆ ಕನ್ನಿಕಾ ಅಂತ ಆಯಿತಾ. ಈ ಮೇನ್ ಪಾತ್ರಗಳು ಇದ್ದಾವೆ. ಈ ಮೇನ್ ಪಾತ್ರಗಳಲ್ಲಿ ನಿಜವಾಗ್ಲೂ ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಒಂದೊಂದನ್ನು ನಾನು ಪಾಯಿಂಟ್ ಬೈ ಪಾಯಿಂಟ್ ನಿಮಗೆ ಹೇಳ್ತಾ ಬರ್ತೀನಿ. ಭಾಗ್ಯಲಕ್ಷ್ಮಿ ಸೀರಿಯಲ್ಲು ಸಮಾಜಕ್ಕೆ ಆಯ್ತಾ ಮಾರಕನ ಅಂದರೆ ಖಂಡಿತವಾಗೂ ಅಲ್ಲ. ಏಕೆಂದರೆ ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಅತ್ತೆ ಮತ್ತು ಸೊಸೆಯ ಒಂದು ಕಾಂಬಿನೇಷನ್ ಏನಿದೆ, ಅತ್ತೆ ಮತ್ತು ಸೊಸೆಯ ಒಂದು ಸಪೋರ್ಟಿಂಗ್ ಏನಿದೆ, ಖಂಡಿತವಾಗೂ ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡುವಂತಹ ಎಷ್ಟೋ ಅತ್ತೆ ಸೊಸೆಯರು ನಿಜವಾಗ್ಲೂ ಕೂಡ ಇದನ್ನ ಅರ್ಥ ಮಾಡ್ಕೊಂತಾರೆ. ಏಕೆಂದರೆ ಮಗ ಕೆಟ್ಟವನಾದರೂ ಕೂಡ ತನ್ನ ಸೊಸೆಗೆ ಬೆನ್ನೆಲುಬಾಗಿ ನಿಂತಹ ಅತ್ತೆ ಇದಾರಲ್ಲ, ಭಾಗ್ಯವರ ಅತ್ತೆ, ನಿಜವಾಗ್ಲೂ ಇದು ಸಮಾಜಕ್ಕೆ ನೋಡುವಂಥದ್ದೇ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಎಷ್ಟೋ ಜನ ಅತ್ತೆ ಸೊಸೆಯರು ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡುವಾಗ ಅವ್ರು ಒಂದನ್ನು ಅರ್ಥ ಮಾಡ್ಕೋಬೇಕು. ಅಂದರೆ ತನ್ನ ಅತ್ತೆ ಹತ್ರ ನಾನು ಆಯ್ತಾ ನನ್ನ ಅತ್ತೆನ ತಾಯಿಯಾಗಿ ನೋಡಿದಾಗ ನನ್ನ ಅತ್ತೆ ನನ್ನ ಮಗಳಾಗಿ ನೋಡ್ತಾಳೆ ಅನ್ನೋದು ಒಂದು ನೀತಿ ಪಾಠ ಇದೆ ಅಲ್ಲಿ. ಅದಲ್ಲದೇನೆ ಭಾಗ್ಯಲಕ್ಷ್ಮಿ ಅಂದರೆ ಭಾಗ್ಯಲಕ್ಷ್ಮಿಯನ್ನು ಸೊಸೆಯಾಗಿ ತಂದಂತಹ ಅತ್ತೆ ಆಯ್ತಾ, ಮಗ ಏನೇ ಕುಟ್ರಗಳು ಮಾಡಿದ್ರು, ಮಗ ಏನೇ ಆಯ್ತಾ ತಿಕಲ್ ತಿಕಲ್ ಥರ ಇಲ್ದಿದ್ದನ್ನೇ ಮಾಡಿದ್ರು ಕೂಡ, ಆದರೆ ನಮ್ಮ ಭಾಗ್ಯಲಕ್ಷ್ಮಿಯನ್ನ ಮಗನಿಗೆ ಸೊಸೆ ಮಾಡ್ಕೊಂಡಂತಹ ಅತ್ತೆ ಏನಿದ್ರೆ ಭಾಗ್ಯನ ಅತ್ತೆ ಭಾಗ್ಯನ ಎಲ್ಲೂ ಕೂಡ ಬಿಟ್ಕೊಡಲ್ಲ. ಇದು ಆಯ್ತಾ ಅರೇಂಜ್ ಮ್ಯಾರೇಜುಗಳಲ್ಲಿ ತುಂಬ ತುಂಬ ನಡೆಯುವಂತಹ ವಿಷಯಗಳು. ಯಾಕೆಂದರೆ ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ತಂದೆ ತಾಯಿ ತನ್ನ ಮಗನಿಗೆ ಸೊಸೆನ ತರ್ತಾರೆ, ತನ್ನ ಮಗನಿಗೆ ಹೆಂಡತಿ ಇಷ್ಟ ಇರಲ್ಲ, ಆದರೆ ತಂದೆ ತಾಯಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಆ ಮಗ ಮದುವೆ ಆಗ್ತಾನೆ. ಮದುವೆ ಆದ ನಂತರ ಅವನು ಆಯ್ತಾ ಆ ಹೆಂಡ್ತಿನ ಲೆಕ್ಕಕ್ಕೂ ಇಟ್ಕೊಳಲ್ಲ, ಅವನ ಪಾಡಿಗೆ ಅವನು ಏನೋ ಮಾಡ್ಕೊಳ್ತಾ ಇರ್ತಾನೆ. ಆದರೆ ಮದುವೆಯನ್ನು ಮಾಡ್ಕೊಂಡು ಬಂದಂತಹ ಅತ್ತೆ ಅಂದರೆ ಅತ್ತೆ ಮಾವ ಏನಿರ್ತಾರೆ ಅವರು ಸೊಸೆಯನ್ನ ನೋಡ್ಕೊಳ್ಳುವ ರೀತಿ ನಿಜವಾಗ್ಲೂ ಕೂಡ ಒಂದು ಉದಾಹರಣೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ನೋಡಿ, ತಾಂಡವ್ಗೆ ಭಾಗ್ಯದ ಮೇಲೆ ಇಷ್ಟ ಇಲ್ಲ, ಭಾಗ್ಯದ ಮೇಲೆ ಇಷ್ಟ ಇಲ್ಲದೇ ತಾಂಡವ್ಗೆ ಎರಡು ಮಕ್ಕಳಾಯ್ತಾ? ಅರೇಂಜ್ ಮ್ಯಾರೇಜ್ಗಳಲ್ಲಿ ಇದು ಕಾಮನ್, ಇದು ಇಷ್ಟ ಇರಲಿ ಇಷ್ಟ ಇಲ್ಲದೆ ಇರಲಿ ಆಯಿತಾ, ಮಕ್ಕಳು ಹಾಗೇ ಆಗುತ್ತೆ. ಅರೇಂಜ್ ಮ್ಯಾರೇಜ್ ಅಂದರೆ ಹೆಂಗೆ ಗೊತ್ತಾ, ಅದು ಒಂಥರ ಬಿಕ್ಕಟ್ಟದು, ಅದು ಅಷ್ಟು ಈಸಿಯಾಗಿ ಅದರಿಂದ ನೀವು ಬಿಡಿಸ್ಕೊಂಡು ದೂರ ಹೋಗೋಕ್ಕಾಗದೇ ಇಲ್ಲ, ಅದು ಆಗಕ್ಕೆ ಚಾನ್ಸು ಇಲ್ಲ. ಅರೇಂಜ್ ಮ್ಯಾರೇಜ್ ಅಂತ ಯಾಕೆ ನಮ್ಮ ಹಿರಿಯವರು ಮಾಡಿದ್ದಾರೆ ಅಂತಂದರೆ, ಅರೇಂಜ್ ಮ್ಯಾರೇಜ್ ಅಂತಂದರೆ ಅದು ಒಂದು ಬಿಕ್ಕಟ್ಟು, ಒಂದು ಕುಟುಂಬವನ್ನು ಒಡ್ಕೊಂಡು ಹೋಗೋದಿದೆಯಲ್ಲ, ಅದಷ್ಟು ಈಸಿ ಮಾತಲ್ಲ. ಅದನ್ನೇ ಇವತ್ತು ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ತೋರಿಸ್ತಾ ಇರೋದು. ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ತಾಂಡವ್ಗೆ ಭಾಗ್ಯ ಇಷ್ಟ ಇಲ್ಲ ಅಂದ್ರೂ ಕೂಡ ಭಾಗ್ಯ ಮತ್ತು ತಾಂಡವ್ಗೆ ಇಬ್ಬರು ಮಕ್ಕಳಾಗಿದ್ದಾರೆ. ತಾಂಡವ್ಗೆ ಹೆಂಡತಿ ಮೇಲೆ ಪ್ರೀತಿ ಇಲ್ಲ, ಮಕ್ಕಳ ಮೇಲೆ ಅಪಾರವಾದ ಪ್ರೀತಿ ಇದೆ. ಅದೇ ರೀತಿ ಭಾಗ್ಯನಿಗೆ ಅತ್ತೆ ಮಾವನ ಮೇಲೆ ಗೌರವ ಇದೆ, ಅತ್ತೆ ಮಾವನ ಮೇಲೆ ಪ್ರೀತಿ ಇದೆ. ತಾಂಡವ್ ಏನೇ ಮಾಡಿದ್ರು ಕೂಡ ಇಷ್ಟು ದಿನ ಸಹಿಸ್ಕೊಂಡಂತಹ ಭಾಗ್ಯ ಈಗ ಸಿಡಿದೆದ್ದಿದ್ದಾರೆ. ಕಾರಣ, ತಾಳಿಯನ್ನು ತೆಗೆದು ಮುಖಕ್ಕೆ ಬಿಸಾಕ್ತಾರೆ, ಓಕೆ ನಾನು ಬದುಕಂತೀನಿ ಅಂತಾರೆ. ಕಾರಣ ಇದನ್ನ ನೋಡಿದಂತಹ ಸಮಾಜದಲ್ಲಿ ಕೆಲವರು ಇದು ತಪ್ಪಲ್ವಾ, ಇದು ಇದರಿಂದ ಏನಿದೆ ಮೆಸೇಜು ಅಂತಿದ್ದಾರೆ. ನೋಡಿ, ತಾಂಡವು ಶ್ರೇಷ್ಠನ ಮದುವೆ ಆದರೂ ಕೂಡ ತಾಂಡವ್ ಯೋಚನೆ ಮಾಡ್ತಿರೋದು ಯಾರ ಬಗ್ಗೆ? ಭಾಗ್ಯನ ಬಗ್ಗೆ. ಯಾಕೆ ಅವನು ಭಾಗ್ಯನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾನೆ ಅಂದ್ರೆ, ಅವನು ಹೆಂಡತಿ ಅಂತ ಭಾಗ್ಯನ ಸ್ವೀಕಾರ ಮಾಡಿದಾನೆ, ಮನಸ್ಸಲ್ಲಿ ಭಾಗ್ಯ ಇದ್ದಾರೆ, ಭಾಗ್ಯ ಏನ್ ಮಾಡ್ತಿದ್ದಾಳೆ ಅಂತ ತಿಳ್ಕೋಬೇಕು ಅನ್ನೋದು ತಾಂಡವಿನ ಆಸೆ ಆಯ್ತಾ. ತಾಂಡವು ಭಾಗ್ಯನ ಬಿಟ್ಟು ಶ್ರೇಷ್ಠನ ಮದುವೆ ಆಗಿದ್ರು ಕೂಡ ನಮ್ಮ ತಾಂಡವ ಮನಸ್ಸು ಸುತ್ತುತ್ತಾ ಇರೋದು ಭಾಗ್ಯನ ಸುತ್ತ. ಇದು ಒಂದು ಸ್ಟೋರಿ ಏನಿದೆ, ಭಾಗ್ಯಲಕ್ಷ್ಮಿ ಸ್ಟೋರಿ ಏನಿದೆ, ಇದು ದಿನ ಕಳೆದಂತೆ ದಿನ ಕಳೆದಂತೆ ತಾಂಡವು ಮತ್ತೆ ವಾಪಸ್ಸು ಆಯ್ತಾ ಭಾಗ್ಯನ ಪಡೆಯಕ್ಕೆ ಅವನು ಆಯ್ತಾ ಸಾಹಸ ಮಾಡೇ ಮಾಡ್ತಾನೆ, ಮತ್ತೆ ಭಾಗ್ಯನ ಹತ್ರ ಬಂದೇ ಬರ್ತಾನೆ. ಇದೇ ಒಂದು ಮಾರಲ್ ಆಫ್ the story. ಅಂದ್ರೆ ಈ ಕಟ್ಕೊಂಡು ಹೆಂಡತಿನ ಬಿಟ್ಟು ಮತ್ತೇನೋ ಹುಡುಕೊಂಡು ಹೋದವರು ಕೊನೆಗೆ ಮತ್ತೆ ಬಂದೇ ಬರ್ತಾರೆ ಅನ್ನೋದನ್ನ ಭಾಗ್ಯ ಅಂದ್ರೆ ನಮ್ಮ ಭಾಗ್ಯಲಕ್ಷ್ಮಿ ಸೀರಿಯಲ್ ಅಲ್ಲಿ ತೋರ್ಸಕ್ ಹೋಗ್ತಾ ಇದ್ದಾರೆ. ಇದರಲ್ಲಿ ಒಂದು ಲಾಜಿಕ್ ಯೋಚನೆ ಮಾಡಿ ಆಯ್ತಾ. ತಾಂಡವ್ಗೆ ಭಾಗ್ಯ ಇಷ್ಟ ಇಲ್ಲ ಆಯ್ತಾ, ಭಾಗ್ಯ ಇಷ್ಟ ಇಲ್ಲ ಅಂತ ಅಂದಮೇಲೆ ಭಾಗ್ಯಂಗೆ ಆಯ್ತಾ ಬೇಡ ನೀನು ಬೇಡ, ನೀನು ಹಾಗೆ ಹೀಗೆ ಅಂತಾನೆ. ಆದ್ರೆ ತಾಂಡವ್ಗೆ ಮಕ್ಕಳ ಮೇಲೆ ಪ್ರೀತಿ ಇದೆ. ಅದೇ ತಾಂಡವ್ ತಂದೆ ತಾಯಿಗೆ ತಾಂಡವ್ಗಿಂತ ಹೆಚ್ಚಾಗಿ ಭಾಗ್ಯನ ಮೇಲೆ ಪ್ರೀತಿ ಇದೆ, ಸರಿಯಾ? ಯಾಕೆ ಅಂತಂದ್ರೆ ಅವ್ರು ಭಾಗ್ಯನ್ಗೆ ಆಯ್ತಾ ತಾಂಡವನ ಅಪ್ಪ ಅಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅಂದ್ರೆ ನಮ್ಮ ಒಂದು ಏನು ಈ ಒಂದು ಸಂಸ್ಕೃತಿ ಏನಿದೆ ನಮ್ಮ ಇಂಡಿಯಾದಲ್ಲಿ, ನಮ್ಮ ಸಂಸ್ಕೃತಿ ಹೇಗಪ್ಪ ಅಂತಂದ್ರೆ ಒಂದು ಅರೇಂಜ್ ಮ್ಯಾರೇಜ್ ಅಂತ ಮಾಡಿದಾಗ ಗಂಡನಿಗಿಂತ ಹೆಚ್ಚಾಗಿ ಆ ಕುಟುಂಬದಲ್ಲಿರುವಂತಹ ಅತ್ತೆ ಮಾವ ಆ ಸೊಸೆಗೆ ಬೆನ್ನೆಲುಬಾಗಿ ನಿಲ್ತಾರೆ. ಅದನ್ನ ಭಾಗ್ಯಲಕ್ಷ್ಮಿ ಸೀರಿಯಲ್ ಅಲ್ಲಿ ತೋರ್ಸಕ್ ಕೊಟ್ಟಿದ್ದಾರೆ. ನಿಜವಾಗ್ಲೂ ಈ ಸೀರಿಯಲ್ ನೋಡ್ತಿರೋರ್ಗೆ ನಾನು ಎಲ್ಲರಿಗೂ ಒಂದೇ ಮಾತು ಹೇಳೋದು ಆಯ್ತಾ, ಅತ್ತೆ ಮತ್ತು ಸೊಸೆ, ಅತ್ತೆ ಮತ್ತು ಸೊಸೆಯ ಕಾಂಬಿನೇಷನ್ ಏನಿದೆ, ಅವರಿಬ್ಬರ ಒಂದು ಪ್ರೀತಿ ಏನಿದೆ ಅಂದ್ರೆ ಸೊಸೆಗೆ ಏನಾದರೂ ಕೂಡ ಅತ್ತೆ ನಿಲ್ತಾರಲ್ವ, ನನ್ನ ಸೊಸೆ ಪರವಾಗಿ ಅಂತ ಅದು ಪ್ರತಿ ಮನೆಯಲ್ಲಿ ನೋಡುವಂತಹ ಅತ್ತೆ ಸೊಸೆಯವರಿಗೆ ಇದೊಂದು ಮಾದರಿಯಾಗಿರುತ್ತೆ. ಅದಲ್ಲದೆ ಏನು ಆಯ್ತಾ, ನಮ್ಮ ಶ್ರೇಷ್ಠನ ಮದುವೆ ಆಗಿದಾರಲ್ವಾ, ಮದುವೆ ಆಗಿರುವಂತಹ ನಮ್ಮ ಈ ಒಬ್ಬ ವ್ಯಕ್ತಿ ಏನಿದ್ದಾರೆ, ಈ ವ್ಯಕ್ತಿ ಕೊನೆಗೆ ಆಯ್ತಾ ಇವೆಲ್ಲವನ್ನು ಬಿಟ್ಟು ಮತ್ತೆ ಭಾಗ್ಯನ ಹತ್ರ ಬಂದೇ ಬರ್ತಾರೆ. ತಾಂಡವ್ಗೆ ಏನ್ ಗೊತ್ತಾ, ಶ್ರೇಷ್ಠನ ಮದುವೆ ಆಗಿದ್ದಾರೆ, ಇವಾಗ ಮನೆ EMI ಇದೆ, 5 ತಿಂಗಳಿನ ಮನೆ EMI ಕಟ್ಟಿಲ್ಲ, ನೋಡೋಣ ಭಾಗ್ಯ ಹೇಗ್ ಕಟ್ತಾಳೆ ಅಂತ ಸವಾಲೆಸೆಸ್ತಾ ಇದ್ದಾರೆ. ಅಂದ್ರೆ ತಾಂಡವ್ಗೆ ನಿನ್ನ ಮೇಲೆ ಭಾಗ್ಯ ಏನ್ ಮಾಡ್ತಾಳೆ ಅಂತ ನೋಡುವುದೇ ಕೆಲಸ, ಸರಿನಾ? ಆ ಕಡೆ ಶ್ರೇಷ್ಠನ ಹತ್ರನೂ ಕೂಡ ತಾಂಡವ್ ಸುಖವಾಗಿರಲ್ಲ ಯಾವತ್ತೂ ಇಷ್ಟೇನೆ ಆಯ್ತಾ. ಅರೇಂಜ್ ಮ್ಯಾರೇಜ್ ಅಂತ ಬಂದಾಗ ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ತಂದೆ ತಾಯಿ ಅಂತೇಳಿ ಆ ಫೀಲಿಂಗು ಇದ್ದೇ ಇರುತ್ತೆ, ಆ ಗಟ್ಸಾಗಿ ಇರುತ್ತೆ ಒಳಗಡೆ. ಆದರೆ ಅದು ಸ್ವಲ್ಪ ಅಂದರೆ ಲೇಟಾಗಿ ಗೊತ್ತಾಗುತ್ತೆ ಅವರ ಬೆಲೆ ಏನು ಆಯಿತಾ. ನಮ್ಮಲ್ಲೊಂದು ಗಾದೆ ಹೇಳ್ತಾರಲ್ವ, ಆ ಥರ ಈ ಹೆಂಡ್ತಿ ಮಕ್ಕಳನ್ನ ಬೀದಿ ಪಾಲು ಮಾಡಿ ಹೋಗಿ ಹೋಗಿ ಎಲ್ಲೋ ಹೋಗಿ ಯಾರ ಒಟ್ಟಿಗೆ ಇದ್ದಂಥ ಗಂಡ ಮತ್ತೆ ತಿರುಗಿ ಬಂದು ಮತ್ತೆ ನಾನು ಹೆಂಡ್ತಿ ಮಕ್ಕಳು ಬೇಕು ಅಂತ ಜೊತೆಲಿದ್ದಿದ್ದು ನೋಡಿದ್ದೀನಿ. ಅದಲ್ಲದೆ ನೋಡಿ, ಭಾಗ್ಯ ಎಲ್ಲವನ್ನೂ ತಡ್ಕೊಂಡಿದ್ಲು ಇಷ್ಟು ದಿನ. ಕೊನೆಗೆ ಆಯ್ತಪ್ಪ ನೀನು ತಾಳಿನೇ ಬೇಡ ಕಟ್ಟಿರೋ ತಗೋ, ನೀನು ನಿನ್ನ ಪಾಡಿಗೆ ನೀನು ಇರು ಅಂತೇಳಿ ಮತ್ತೆ ಅದೇ ಅತ್ತೆ ಮಾವನ ಜೊತೆ ಮಕ್ಕಳ ಜೊತೆ ಇದ್ದಾರೆ. ಈಗ ನಿಜವಾದ ಸ್ಟೋರಿ ಸ್ಟಾರ್ಟ್ ಆಗೋದು ಹೆಂಗೆ ಅಂತಂದರೆ, ಈಗ ನಮ್ಮ ಭಾಗ್ಯ ಅವ್ರದ್ದೇ ಆದ ಒಂದು ಆಯಿತಾ ದಾರಿಯಲ್ಲಿ ಅವ್ರು ಹೋಗ್ತಾರೆ. ಅವ್ರನ್ನ ನೋಡಿ ನೋಡಿ ಹೊಟ್ಟೆ ಉರ್ಕೊಳ್ಳೋರು ಯಾರಪ್ಪ ಅಂತಂದರೆ ನಮ್ಮ ತಾಂಡವ್ ಅವರು. ತಾಂಡವ್ ಅವ್ರಿಗೆ ಕೊನೆಗೆ ಭಾಗ್ಯನೇ ಬೇಕು ಅನಿಸುತ್ತೆ, ನಮ್ಮಪ್ಪ ಅಮ್ಮ ಬೇಕು ಅನಿಸುತ್ತೆ, ಮಕ್ಕಳು ಬೇಕು ಅನಿಸುತ್ತೆ, ಕೊನೆಗೆ ಶ್ರೇಷ್ಠ ಬೇಡ ಅನಿಸುತ್ತೆ. ಕನ್ನಿಕಾ ಆಯಿತಾ, ಕನ್ನಿಕಾ ಅಂತ ಒಂದು ವಿಲನ್ ಪಾತ್ರ ಈ ಭಾಗ್ಯಲಕ್ಷ್ಮಿಯಲ್ಲಿದೆ. ಆ ಕನ್ನಿಕನಿಗೆ ಭಾಗ್ಯ ಉದ್ಧಾರ ಆಗೋದು ಇಷ್ಟೇ ಇಲ್ಲ, ಹೆಂಗಾದ್ರೂ ಮಾಡಿ ಭಾಗ್ಯನ ಹಾಳು ಮಾಡಬೇಕು ಅಂತೇಳಿ ಪ್ರತಿ ಸರಿ ಪ್ರಯತ್ನ ಪಡ್ತಾನೆ ಇರ್ತಾರೆ ಕನ್ನಿಕಾ. ಆದರೆ ಭಾಗ್ಯನ ಅತ್ತೆ ಕನ್ನಿಕಾಗೆ ಪ್ರತಿ ಸರಿನೂ ಒಂದು ಗತಿ ಕಾಣಿಸ್ತಾ ಇರ್ತಾರೆ. ಆದರೆ ನಾನು ಹೇಳಕ್ ಬರ್ತಿರೋದು ಏನಪ್ಪಾ ಅಂದರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ ಏನಿದೆ ಇದು ಯಾರಪ್ಪ ಹೆಚ್ಚಾಗಿ ನೋಡಬೇಕು ಅಂತಂದರೆ ಅರೇಂಜ್ ಮ್ಯಾರೇಜ್ ಮಾಡ್ಕೊಂಡಿರುವಂತಹ ಹೆಣ್ಮಕ್ಳು ಈ ಧಾರಾವಾಹಿನ ನೋಡಲೇಬೇಕು. ನಿಮಗೊಂದು ನೀತಿ ಪಾಠ ಅರ್ಥ ಆಗೇ ಆಗುತ್ತೆ. ಯಾಕೆಂದರೆ ನಿಮ್ಮ ಗಂಡ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಇಲ್ಲ ಅಂತಲೇ ನಿಮ್ಮ ಮೇಲೆ ಪ್ರೀತಿನ ಬೆಳೆಸ್ಕೊಂತಾರೆ. ಯಾಕೆ ಅಂತಂದರೆ ಅವರಿಗೆ ತನ್ನ ಹೆಂಡತಿ ಮಕ್ಕಳು ಇಂಪಾರ್ಟೆಂಟ್ ಆಗಿರ್ತಾರೆ. ಆದರೆ ಕ್ಷಣಿಕ ಸುಖಕ್ಕೋಸ್ಕರವಾಗಿ ನಿನ್ನೇನೋ ಒಂದು ಕಾರಣಗಳಿಗೋಸ್ಕರವಾಗಿ ಹೆಂಡತಿನ ದ್ವೇಷ ಮಾಡ್ತಾ ನಿನ್ಯಾರ ಜೊತೆಗೆ ಸಂಬಂಧ ಬೆಳೆಸಿರ್ತಾರೆ. ಕೊನೆಗೆ ನಮ್ಮ ಹೆಂಡತಿ ಪಾದವೇ ಗತಿ ಅಂತೇಳಿ ಮತ್ತೆ ಹೆಂಡತಿ ಹತ್ರ ಬರ್ತಾರೆ. ಇದು ಒಂದು ನೀತಿ ಪಾಠ. ಭಾಗ್ಯಲಕ್ಷ್ಮಿ ಸೀರಿಯಲ್ ನೋಡ್ತಿರುವಂತಹ ಎಷ್ಟೋ ಅತ್ತೆ ಸೊಸೆಯವರು, ಎಷ್ಟೋ ಗಂಡಂದಿರು ಇದನ್ನ ಅರ್ಥ ಮಾಡ್ಕೋಬೇಕು ಆಯ್ತಾ. ತನ್ನ ಕುಟುಂಬಕ್ಕೋಸ್ಕರವಾಗಿ ಎಲ್ಲವನ್ನು ತ್ಯಾಗ ಮಾಡುವಂತಹ ಹೆಂಡತಿ ಸಿಗೋದಿದೆಯಲ್ಲ ತುಂಬಾ ರೇರು ಆಯ್ತಾ. ಅಂತಹ ಹೆಂಡತಿ ಸಿಕ್ಕಿದಾಗ ಅವಳು ಆಯ್ತಾ, ನೀವು ಕಾಲು ತೊಳೆದು ನೀರು ಕುಡಿದ್ರು ಕೂಡ ನಿಮಗೆ, ಕಾಲು ತೊಳೆದು ನೀರು ಕುಡಿದ್ರು ಕೂಡ ನಿಮಗೆ ಆಯ್ತಾ ಏನು ಪಾಪ ಬರಲ್ಲ ಅಂತೀನಿ. ಯಾಕೆಂದ್ರೆ ಅಂಥ ಹೆಂಡತಿ ಸಿಕ್ಕಿದಾಳೆ ಅಂತಾಗ ಅದು ನಿಮ್ಮ ಪುಣ್ಯ ಅಂತ ತಿಳ್ಕೊಳ್ಳಿ. ಯಾಕೆಂದರೆ ತಂದೆ ತಾಯಿನ ಸ್ವಂತ ತಂದೆ ತಾಯಿಯಾಗಿ ನೋಡ್ಕೊಳ್ಳುವಂತಹ ಭಾಗ್ಯ, ಅದೇ ರೀತಿ ಗಂಡ ಏನೇ ಮಾಡಿದರೂ ಕೂಡ ತನ್ನ ಕುಟುಂಬಕ್ಕೋಸ್ಕರವಾಗಿ ನಿಂತಿರುವಂತಹ ಭಾಗ್ಯ. ಇಂಥ ಹೆಣ್ಮಕ್ಳು ನಿಮ್ಮನೇಲಿದ್ದರೆ, ಇಂಥ ಹೆಂಡತಿ ಅಂದರೆ ಭಾಗ್ಯನಂತ ಹೆಂಡತಿ ನಿಮ್ಮನೇಲಿದ್ದರೆ, ಭಾಗ್ಯನಂತ ಸೊಸೆ ನಿಮ್ಮನೇಲಿದ್ದರೆ ನಿಜವಾಗ್ಲೂ ಅಂಥವ್ರನ್ನ ನೀವು ಪಾದ ಪೂಜೆ ಮಾಡಿದ್ರೂ ಕಮ್ಮಿ ಇಲ್ಲ ಅಂತೀನಿ. ಯಾಕೆಂದರೆ ಸಮಾಜದಲ್ಲಿ ಕುಟುಂಬಕ್ಕೋಸ್ಕರವಾಗಿ ನಿಲ್ಲುವಂಥ ಹೆಣ್ಮಕ್ಳ ಒಂದು ಆಯ್ತಾ ಸಂಖ್ಯೆ ಕಮ್ಮಿ ಆಗ್ತಾ ಬರ್ತಾ ಇದೆ. ಕುಟುಂಬಕ್ಕೋಸ್ಕರವಾಗಿ ಹೆಣ್ಮಕ್ಳು ನಿಲ್ತಾ ಇಲ್ಲ. ಮಾತೆತ್ತಿದ್ರೆ ಡೈವರ್ಸ್ ಅಂತ ಹೋಗ್ತಾರೆ. ಮಾತೆತ್ತಿದ್ರೆ ಓಕೆ ಗಂಡ ಸರಿ ಇಲ್ವಾ, ಆಯ್ತು ಬೇಡ ನನಗೆ, ನಾನು ಬೇಡವೇ ಬೇಡ, ನಾನು ಡೈವರ್ಸ್ ಅಂತ ಹೋಗ್ತಾರೆ. ಕುಟುಂಬದ ಜೊತೆ ಇರಕ್ಕೆ ರೆಡಿ ಇಲ್ಲ. ಅಂತಹದ್ರಲ್ಲಿ ಭಾಗ್ಯಲಕ್ಷ್ಮಿ ಅನ್ನೋ ಒಂದು ಸೀರಿಯಲ್ಲು ಕುಟುಂಬಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾಳೆ ಭಾಗ್ಯ, ಅದನ್ನ ಸಮಾಜಕ್ಕೆ ತೋರಿಸ್ತಾ ಇದೆ. ಅಂದ್ರೆ ಒಬ್ಬ ಸೊಸೆ ಅಂದ್ರೆ ತನ್ನ ಕುಟುಂಬಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ತಾಳೆ ಅನ್ನೋದನ್ನ ತೋರಿಸ್ತಾ ಇದೆ. ನಾನು ಒಟ್ಟಾರೆಯಾಗಿ ಹೇಳ್ತಾ ಇರೋದು ಏನಂದ್ರೆ, ಭಾಗ್ಯಲಕ್ಷ್ಮಿ ಸೀರಿಯಲ್ ಏನಿದೆ, ತಾಂಡವ್ ಅಂತವ್ರು ನಮ್ಮ ಸಮಾಜದಲ್ಲಿ ಲಕ್ಷಾಂತರ ಜನ ಇದ್ದಾರೆ. ತಾಂಡವ್ ಅಂತವ್ರು ಹೆಂಡತಿ ಮಕ್ಕಳನ್ನ ಬಿಟ್ಟು ಬೇರೆಯವ್ರ ಹಿಂದ್ಗಡೆ ಹೋಗಿ ಕೊನೆಗೆ ಆಯ್ತಾ ಬೀಳಬಾರ್ದ ಹತ್ರ ಬಿದ್ದು ಪಶ್ಚಾತ್ತಾಪ ಪಟ್ಟು ಕೊನೆಗೆ ಮತ್ತೆ ತಿರುಗಿ ಹೆಂಡತಿ ಮಕ್ಕಳ ಹತ್ರ ಬಂದಿರುವಂತಹ ಆಯ್ತಾ ಹಿಸ್ಟ್ರಿ ಚರಿತ್ರೆ ತುಂಬ ಇದೆ. ಅಂಥವ್ರು ತುಂಬ ಜನ ಇದ್ದಾರೆ. ನಿಮಗೆ ಗಲ್ಲಿ ಗಲ್ಲಿಗೆ 10 ಜನ ಅಂಥವ್ರು ಸಿಗ್ತಾರೆ. ಅದಕ್ಕೆ ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಕಟ್ಕೊಂಡೋಳು ಕೊನೆ ತನಕ, ಇಟ್ಕೊಂಡೋಳು ಇರೋ ತನಕ ಅಂತ. ನೀವು ಹೆಂಗಂತೀರ ಏನೋ ಗೊತ್ತಿಲ್ಲ, ನಮ್ಮ ಹೆಣ್ಮಕ್ಳು ಯಾವ ಹೆಣ್ಮಕ್ಳು ಕುಟುಂಬಕ್ಕೋಸ್ಕರ ನಿಲ್ತಾರೆ ಅಂಥ ಹೆಣ್ಮಕ್ಳನ್ನ ಕಳ್ಕೊಳಕ್ ನೋಡಬೇಡಿ. ಭಾಗ್ಯಲಕ್ಷ್ಮಿ ಸೀರಿಯಲ್ನ ಯಾರ್ಯಾರು ನೋಡ್ತಾ ಇದ್ರೆ ನನಗೆ ಕಮೆಂಟ್ ಮಾಡಿ. ಭಾಗ್ಯಲಕ್ಷ್ಮಿ ಸೀರಿಯಲ್ನ ನಿಮ್ಮ ಫೇವ್ರೇಟ್ ಏನು ಆಯಿತಾ, ಫೇವ್ರೇಟ್ ಆಗಿ ಅಲ್ಲಿ ನಡೀತಿರುವ ವಿಷಯದ ಬಗ್ಗೆ ನಿಮಗೇನು ಒಂದು ಸಂತೋಷ ಇದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.